I wouldn't have reached home. There was a call from P M saying, what have you done? Why? Take care of yourself. But he said that and kept the phone down. But he had sent his personal doctor,
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದನೇ ಜನ್ಮದಿನದ ಸಂಭ್ರಮ. ಅನೇಕರು ಮೋದಿಯನ್ನ ಹೊಗಳೋರಿದ್ದಾರೆ, ಆರಾಧನೆ ಮಾಡೋರಿದ್ದಾರೆ, ವಿಮರ್ಶೆ ಮಾಡೋರಿದ್ದಾರೆ, ಟೀಕೆ ಮಾಡೋರಿದ್ದಾರೆ. ಅವೆಲ್ಲವೂ ಒಂದ್ ರೀತಿ ವ್ಯಕ್ತಿಗತ ಅಭಿಪ್ರಾಯ. ಆದ್ರೆ ಮೋದಿಯವ್ರ ಜೊತೆ ಕೆಲಸ ಮಾಡಿ ಒಂದಷ್ಟು ಅನುಭವಗಳನ್ನ ಇಟ್ಕೊಂಡಿರೋರು ಮೋದಿಯ ಬಗ್ಗೆ ಈ ಬರ್ತ್ಡೇ ಸಂದರ್ಭದಲ್ಲಿ ಒಂದಷ್ಟು ಅನುಭವಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಅದರಲ್ಲೂ ಮೋದಿಯವ್ರ ಜೊತೆ ಯಾರೇ ಕೆಲಸ ಮಾಡಿದ್ರು ಮೋದಿಯವರು ತನ್ನ ಜೊತೆ ಕೆಲಸ ಮಾಡೋರ ಆರೋಗ್ಯದ ಬಗ್ಗೆ ಎಷ್ಟು ಕೇರ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಟ್ವೀಟ್ ಮುಖಾಂತರ ಹೇಳ್ಕೊಂಡಿದ್ದಾರೆ. ಮೊದಲ ಬಜೆಟ್ ಮಂಡನೆಯ ವಿಶೇಷ ಕಾರಣಕ್ಕೆ ಮೋದಿಯವರ ಜೊತೆ ಒಂದು ಅದ್ಭುತವಾದ ನೆನಪಿದೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಕೆಲವು ದಿನಗಳಲ್ಲಿ ನಾವು ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನದ ಅಂಗವಾಗಿ ಒಂದಷ್ಟು ನೆನಪುಗಳನ್ನ ಹಂಚ್ಕೊಂಡಿದ್ದಾರೆ. ಪ್ರಧಾನಮಂತ್ರಿಗಳಲ್ಲಿ ನಾನು ಮೊದಲು ದೃಢವಾದ, ಕಾಳಜಿ ಇರೋ, ಸಹಾನುಭೂತಿಯಿಂದ ಕೂಡಿರೋ ನಾಯಕತ್ವವನ್ನ ನೋಡ್ತೀನಿ ಅಂತ ಹೇಳಿದ್ದಾರೆ. ನನ್ನ ಮೊದಲ ಬಜೆಟ್ ಭಾಷಣದ ದಿನವನ್ನ ನಾನು ಯಾವತ್ತಿಗೂ ಮರೆಯೋದಿಲ್ಲ. ಆದ್ರೆ ಇದನ್ನ ಬಹುತೇಕ ಜನರು ಬೇರೆ ಬೇರೆ ಕಾರಣಗಳಿಗೆ ಊಹಿಸಬಹುದು. ಆದ್ರೆ ವಿಷಯ ಅದಲ್ಲ. ನಾನು ಬಜೆಟ್ ಭಾಷಣ ಮುಗಿಸಿ ಮನೆಗೆ ಹೋದೆ. ಮನೆಗೆ ಹೋಗ್ತಾ ಇದ್ದ ಹಾಗೆ ಫೋನ್ ರಿಂಗ್ ಆಯ್ತು. ಅದು ಗೌರವಾನ್ವಿತ ಪ್ರಧಾನಮಂತ್ರಿಯವರ ಫೋನ್ ಆಗಿತ್ತು. ನೀವು ನಿಮ್ಮ ಆರೋಗ್ಯದ ಬಗ್ಗೆ ಯಾಕೆ ಗಮನ ಕೊಡ್ಲಿಲ್ಲ ಅಂತ ಕೇಳಿದ್ರು. ನಾನು ನನ್ನ ಬಗ್ಗೆ ಗಮನ ಕೊಟ್ಟು ಮುಂದೆ ಏನ್ ಮಾಡ್ಬೇಕು ಅಂತ ಯೋಚಿಸೋದಕ್ಕೂ ಮೊದಲೇ ಅವರು ಕ್ರಮ ಕೈಗೊಂಡಾಗಿತ್ತು. ತಮ್ಮ ಪರ್ಸನಲ್ ಡಾಕ್ಟರನ್ನ ನನ್ನ ಮನೆಗೆ ಡೈರೆಕ್ಟಾಗಿ ಕಳಿಸಿದ್ರು. ಎಲ್ಲ ಅಗತ್ಯ ಪರೀಕ್ಷೆಗಳನ್ನ ಮಾಡಿ ನಾನು ಕಂಪ್ಲೀಟ್ ಆಗಿ ಆರಾಮಾಗಿದ್ದೀನಿ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು. ಇದು ಯಾವತ್ತೂ ನನ್ನ ನೆನಪಲ್ಲಿರುತ್ತೆ. ಇವತ್ತಿಗೂ ಪ್ರತಿ ಸಲ ಅವರು ನೀವು ನಿಮ್ಮ ಆರೋಗ್ಯವನ್ನ ನೋಡ್ಕೊಳ್ತಾ ಇದ್ದೀರಾ, ಹೇಗಿದ್ದೀರಾ ಅಂತ ಕೇಳ್ತಾರೆ. ಒಂದು ರಾಷ್ಟ್ರವನ್ನ ಮುನ್ನಡೆಸುವ, ದೇಶದ ಎಲ್ಲಾ ಮೂಲೆಗಳನ್ನ ತಲುಪೋ ಜವಾಬ್ದಾರಿಗಳನ್ನ ನಿರ್ವಹಿಸೋ ಒಬ್ಬ ವ್ಯಕ್ತಿ ತನ್ನ ಸಹೋದ್ಯೋಗಿಗಳ ಯೋಗಕ್ಷೇಮವನ್ನ ನೆನಪಿಟ್ಕೊಂಡು ಕಾಳಜಿ ವಹಿಸೋದು ನಿಜಕ್ಕೂ ಅಸಾಮಾನ್ಯ ವಿಷಯ ಅನ್ನೋದು ಹೌದು. ಜನರು ಕೂಡ ನರೇಂದ್ರ ಮೋದಿ ಅವರನ್ನ ದೃಢವಾದ, ಗಂಭೀರ, ಸಂಕಲ್ಪಿತ ಲೀಡರ್ ತರ ನೋಡ್ತಾರೆ. ಅವರು ಆ ಎಲ್ಲಾ ಗುಣಗಳನ್ನ ಇಟ್ಕೊಂಡಿದ್ದಾರೆ. ಆದ್ರೆ ನಾನು ಅವರ ಮತ್ತೊಂದು ಆಯಾಮವನ್ನು ಕೂಡ ನೋಡಿದ್ದೀನಿ. ಅದು ಕೋಮಲವಾದ, ಚಿಂತನಶೀಲ ಹಾಗೆ ಮಾನವೀಯವಾಗಿರೋ ಗುಣ. ಈ ದೃಢತೆ, ಕಾಳಜಿಯ ಸಂಯೋಜನೆಯೇ ಅವರನ್ನ ಸ್ಪೆಷಲ್ ರೀತಿಯಲ್ಲಿ ಕಾಣೋ ಹಾಗೆ ಮಾಡುತ್ತೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಮೋದಿ ಜೊತೆಗಿನ ಮರೆಯಲಾಗದ ಒಂದು ಕ್ಷಣವನ್ನ ಹಂಚಿಕೊಂಡಿದ್ದಾರೆ.
which was my first budget speech. It was a two and a half hour budget speech. And, uh, I didn't know it's going to take so long, but never mind, I hadn't had water before coming. And during the session also, I didn't drink. And I was dehydrated. I, people wondered what was wrong with me. And slowly I had to sit down without reading, let's say, four, five paragraphs which were left over, and said, Honorable Speaker, please take it as read. I can't read it.
I wouldn't have reached home. There was a call from P M saying, what have you done? Why? Take care of yourself. But he said that and kept the phone down. But he had sent his personal doctor, his doctor, to take care of me. And said, no, you will be sure, do all the necessary tests and check her up and see if she's all right. And after that, periodically, even today, he reminds me, are you taking care of yourself? What is it? He doesn't have to. We have so many ministers. And it's all right. If you take care of yourself, you're going to serve. If not, I'm sorry. No. But he'll make sure that you take care of yourself. So that care, that tenderness in him, he's seen as a tough, serious, big leader, but he's got that human element in him, which I want to highlight.